ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಭಗವದ್ಗೀತೆಯ ಅಮೂಲ್ಯ ಸಾರವನ್ನು ಸರಳ ಕನ್ನಡದಲ್ಲಿ ತಿಳಿಯಿರಿ. ಶ್ರೀಕೃಷ್ಣನ ಮಾತುಗಳು ಜೀವನದಲ್ಲಿ ನಂಬಿಕೆ, ತಾಳ್ಮೆ ಮತ್ತು ಧೈರ್ಯ ನೀಡುತ್ತವೆ. ಜೀವನದ ಪ್ರತಿಯೊಂದು ಕುರುಕ್ಷೇತ್ರದಲ್ಲಿ ಗೆಲ್ಲಲು ಭಗವದ್ಗೀತೆ ನಿಮಗೆ ಮಾರ್ಗದರ್ಶನ ನೀಡುತ್ತದೆ. ಭಗವದ್ಗೀತೆ ಇದು ಕೇವಲ ಒಂದು ಧಾರ್ಮಿಕ ಗ್ರಂಥವಲ್ಲ, ಇದು ಜೀವನದ ನಿಜವಾದ ಮಾರ್ಗದರ್ಶನ. ಶ್ರೀಕೃಷ್ಣನು ಅರ್ಜುನನಿಗೆ ಕೇವಲ ಯುದ್ಧ ಪಾಠ ನೀಡಲಿಲ್ಲ, ಬದುಕನ್ನು ಹೇಗೆ ಎದುರಿಸಬೇಕು ಎಂಬುದನ್ನು ಕಲಿಸಿದ್ದಾನೆ. ಜೀವನದಲ್ಲಿ ನಾವು ಎಲ್ಲರೂ ನಮ್ಮದೇ ರೀತಿಯ ಕುರುಕ್ಷೇತ್ರದಲ್ಲಿ ನಿಂತಿದ್ದೇವೆ. ಕಷ್ಟ, ಗೊಂದಲ, ಭಯ ಮತ್ತು ನಿರ್ಧಾರಗಳ ಮಧ್ಯೆ. ಅರ್ಜುನನಂತೆಯೇ ಕೆಲವೊಮ್ಮೆ ನಾವು ಕೂಡ ದಿಕ್ಕು ತೋಚದೆ ನಿಂತುಕೊಳ್ಳುತ್ತೇವೆ. ಆ ಸಮಯದಲ್ಲಿ ಗೀತೆಯ ಮಾತುಗಳು ನಮ್ಮ ಕಿವಿಯಲ್ಲಿ ಮೊಳಗಬೇಕು. ನಿನ್ನ ಕರ್ತವ್ಯ ಮಾಡು, ಫಲದ ಆಸೆ ಬಿಡು. ಕೃಷ್ಣ ಹೇಳುತ್ತಾರೆ, ಒಂದು, ನಿನಗೆ ಕರ್ಮ ಮಾಡುವ ಹಕ್ಕಿದೆ, ಆದರೆ ಫಲದ ಮೇಲೆ ಹಕ್ಕಿಲ್ಲ. ಅಂದರೆ ಕೆಲಸ ನಿನ್ನದಾಗಿರಲಿ, ಫಲ ದೇವರದಾಗಿರಲಿ. ಫಲದ ಆಸೆ ಮನಸ್ಸನ್ನು ಅಶಾಂತಗೊಳಿಸುತ್ತದೆ, ಆದರೆ ಕರ್ಮ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಎರಡು, ಯಾರು ತಮ್ಮ ಮನಸ್ಸನ್ನು ಗೆಲ್ಲುತ್ತಾರೆ ಅವರು ಲೋಕವನ್ನೇ ಗೆಲ್ಲುತ್ತಾರೆ. ಅಂದರೆ ನಿನ್ನ ಮನಸ್ಸು ನಿನ್ನ ಶತ್ರು ಕೂಡ, ನಿನ್ನ ಗೆಳೆಯ ಕೂಡ. ಮನಸ್ಸು ಶಾಂತವಾಗಿದ್ದರೆ ಜೀವನದ ಪ್ರತಿಯೊಂದು ಸಂಕಷ್ಟಕ್ಕೂ ಪರಿಹಾರ ಸಿಗುತ್ತದೆ. ಮೂರು, ಸುಖದಲ್ಲೂ ದುಃಖದಲ್ಲೂ ಸಮವಾಗಿರು. ಏಕೆಂದರೆ ಜೀವನ ಯಾವಾಗಲೂ ಒಂದೇ ರೀತಿ ಇರೋದಿಲ್ಲ. ದುಃಖದಲ್ಲಿ ಕಳೆಯುವುದು, ಸುಖದಲ್ಲಿ ಗರ್ವಪಡುವುದು ಎರಡೂ ದುರ್ಬಲತೆಗಳು. ಸಮತೋಲನದಲ್ಲಿರುವವನೇ ಯೋಗಿ. ನಾಲ್ಕು, ದೇವರು ತಡ ಮಾಡಬಹುದು, ಆದರೆ ತೊರೆಯುವುದಿಲ್ಲ. ಸಮಯ ಸರಿಯಾದಾಗ ದೇವರು ನಿನ್ನ ಪರವಾಗಿ ಕಾರ್ಯನಿರ್ವಹಿಸುತ್ತಾನೆ. ಆದರೆ ನೀನು ನಂಬಿಕೆ ಕಳೆದುಕೊಳ್ಳಬಾರದು. ನಂಬಿಕೆಯೇ ನಿನ್ನ ಶಕ್ತಿ, ನಿನ್ನ ಕವಚ. ಐದು, ಅಹಂಕಾರ ನಾಶವಾದಾಗ ಶಾಂತಿ ಪ್ರಾರಂಭವಾಗುತ್ತದೆ. ಅಹಂಕಾರವಿಲ್ಲದ ಹೃದಯವೇ ದೇವರ ಆಸನ. ದಯೆ, ಕ್ಷಮೆ ಮತ್ತು ನಂಬಿಕೆ ಇವುಗಳ ಮೂಲಕ ಆತ್ಮ ಶುದ್ಧವಾಗುತ್ತದೆ. ಭಗವದ್ಗೀತೆ ನಮ್ಮ ಜೀವನಕ್ಕೆ ಹೇಳುವುದು ಒಂದೇ: ನಿನ್ನಿಂದ ನೀನೇ ನಿನ್ನನ್ನು ಎತ್ತಿಕೊಳ್ಳು, ನಿನ್ನಿಂದ ನೀನೇ ಕುಗ್ಗಿಸಿಕೊಳ್ಳಬೇಡ. ನಿನ್ನ ಶಕ್ತಿ ನಿನ್ನೊಳಗೇ ಇದೆ. ನಿನ್ನ ನಂಬಿಕೆ ನಿನ್ನನ್ನು ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಇದು ದೇವರ ಉಪದೇಶವಲ್ಲ, ಇದು ಜೀವನದ ಪಾಠ. ನಾವು ಪ್ರತಿದಿನ ನಮ್ಮೊಳಗಿನ ಅರ್ಜುನನನ್ನು ಎಚ್ಚರಿಸಬೇಕು. ಭಯದ ಬದಲು ಧೈರ್ಯ, ಸಂಶಯದ ಬದಲು ನಂಬಿಕೆ ಮತ್ತು ತಾಳ್ಮೆಯೊಂದಿಗೆ ಕರ್ಮದ ಮಾರ್ಗದಲ್ಲಿ ನಡೆಯಬೇಕು. ಅಂದರೆ ಭಗವದ್ಗೀತೆಯ ಸಾರ: ನಿನ್ನ ಕರ್ತವ್ಯ ಮಾಡು, ಫಲದ ಆಸೆ ಬಿಡು. ಸುಖ ದುಃಖಗಳಲ್ಲಿ ಸಮವಾಗಿರು. ನಿನ್ನ ಮನಸ್ಸನ್ನು ಗೆಲ್ಲು, ನಂಬಿಕೆಯನ್ನು ಉಳಿಸು.
ನೀನು ಈ ಮಾರ್ಗದಲ್ಲಿ ನಡೆಯುವಾಗ ಜೀವನದ ಪ್ರತಿಯೊಂದು ಯುದ್ಧವೂ ನಿನ್ನ ಗೆಲುವಿನ ದಾರಿ ಆಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಮರೆಯದೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು PowerMindKannada ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ಬರೆಯಿರಿ. ಧನ್ಯವಾದಗಳು. PowerMindKannada, ನಿಮ್ಮೊಳಗಿನ ಶಕ್ತಿಯನ್ನು ಜಾಗೃತಗೊಳಿಸುವ ಚಾನೆಲ್.